ಯಾಕೆ ಅಣ್ಣ ಈ ಮಣ್ಣಿನಲ್ಲಿ ಇರುವ ಪೋಷಕಾಂಶಗಳು ಸಾಲುತ್ತಿಲ್ಲ? ನಮ್ಮ ರೈತರು ಬಿತ್ತುವ ಮೊದಲು ಎನ್ ಪಿ ಕೆ ಕೊಡುತ್ತಿದ್ದಾರೆ ತಾನೇ?
ಹೌದು ಚೋಟು, ಆದರೆ ಇವರು DNP ಉಪಯೋಗಿಸುತ್ತಿಲ್ಲ.
DNP ಅಂದರೇನು?
ನಮ್ಮ ರೈತ ಬಹಳಷ್ಟು ಎನ್ಪಿಕೆ ಅನ್ನು ಬಳಸಿದ್ದಾನೆ. ಆದರೆ ನೀರಾವರಿ ಸಮಯದಲ್ಲಿ ಬಹಳಷ್ಟು ಪೋಷಕಾಂಶಗಳು ಕೊಚ್ಚಿ ಹೋಗುತ್ತದೆ. ಪ್ರತಿದಿನ ಮಧ್ಯಾಹ್ನದ ಹೊತ್ತಿಗೆ ಬಹಳಷ್ಟು ಪೋಷಕಾಂಶಗಳು ಆವಿಯಾಗುತ್ತದೆ.
ಆದರೆ ಅಣ್ಣ, DNP ಅಂದರೇನು? ಅದು ನಮಗೆ ಹೇಗೆ ಸಹಾಯ ಮಾಡುತ್ತೆ?
DNP ಹದಿಮೂರು ಅಗತ್ಯ ಪೋಷಕಾಂಶಗಳು ಮತ್ತು ಪುಷ್ಟೀಕರಿಸಿದ ಸೂಕ್ಷ್ಮಜೀವಿಗಳೊಂದಿಗೆ ಸಾವಯವ ಇಂಗಾಲವನ್ನು ಹೊಂದಿರುವ ಸಾವಯವ ಗೊಬ್ಬರವಾಗಿದೆ. ಡಿಎನ್ಪಿಯಲ್ಲಿನ ಸೂಕ್ಷ್ಮಜೀವಿಗಳು ಮಣ್ಣು, ಬೆಳೆ ದಕ್ಷತೆ ಮತ್ತು ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನು ಸುಧಾರಿಸುತ್ತದೆ. ಸಾಮಾನ್ಯ ರಸಗೊಬ್ಬರಗಳೊಂದಿಗೆ ಡಿಎನ್ಪಿಯನ್ನು ಮಿಶ್ರಣ ಮಾಡುವ ಮೂಲಕ ನಮ್ಮ ರೈತ ಬೆಳೆಗಳನ್ನು ಮತ್ತು ಉಳಿತಾಯವನ್ನು ಹೆಚ್ಚಿಸುತ್ತಾನೆ.
ಓ ಹೌದಾ ಅಣ್ಣ?
ಅದು ಡಿಎನ್ಪಿಯ ಶಕ್ತಿ ಮಗ. ಇದು ಭೂಮಿಯನ್ನು ಮತ್ತು ನಮ್ಮನ್ನು ಬಲಪಡಿಸುತ್ತದೆ.
ಬಹಳ ಚೆನ್ನಾಗಿದೆ ಅಣ್ಣ.
ನಿಮ್ಮ ಬೆಳೆಗೆ ಬಳಸಬೇಕೇ? ಇಂದೇ ಸಂಪರ್ಕಿಸಿ ನಮ್ಮ CRIYAGEN.